ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಸಿಂಧು ಎಸ್. ಕರಾವಳಿಯನ್ನು ಕೋಮು ಪ್ರಯೋಗ ಶಾಲೆಯನ್ನಾಗಿ ಮಾಡಿಕೊಂಡಿರುವ bjp ಯವರೇ ಕ್ರಿಮಿನಲ್ಗಳ ನಿಜವಾದ ಸೃಷ್ಟಿಕರ್ತರು. ಅಧಿಕಾರದಲ್ಲಿದ್ದಾಗ ಕ್ರಿಮಿನಲ್ಗಳನ್ನು ಹುಟ್ಟು ಹಾಕ್ತಾರೆ, ಅವರ ಮೇಲೆ ರೌಡಿ ಶೀಟರ್ ತೆರೆಯುತ್ತಾರೆ, ಹೆಣ ಬಿದ್ದ ಕೂಡಲೇ ಅದೇ ಕ್ರಿಮಿನಲ್ಗಳನ್ನು ಮಹಾತ್ಮರಂತೆ ಬಿಂಬಿಸಿ ಹುತಾತ್ಮರನ್ನಾಗಿ ಮಾಡುತ್ತಾರೆ ಎಂದು Dakshina kannada ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಆರೋಪಿಸಿದ್ದಾರೆ.
ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಕೊಲೆಯನ್ನ bjp ರಾಜಕೀಯಕ್ಕೆ ಬಳಸ್ತಾ ಇದೆ ಎಂದು ಆರೋಪಿಸಿದ ಸಚಿವರು, ಎರಡು ಸಾವಿರದ ಇಪ್ಪತ್ತರಲ್ಲಿ bjp ಸರ್ಕಾರದ ಅವಧಿಯಲ್ಲಿ ಸುಹಾಸ್ ಶೆಟ್ಟಿ ವಿರುದ್ಧ ರೌಡಿ ಶೀಟರ್ ತೆರೆಯಲು ಪೊಲೀಸ್ ಇಲಾಖೆ ನೀಡಿದ ಆದೇಶದ ಪ್ರತಿಯನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ವಿರುದ್ಧ ರೌಡಿ ಶೀಟರ್ ಓಪನ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಆಗ ಅಧಿಕಾರದಲ್ಲಿ ಇದ್ದದ್ದು bjp ಸರ್ಕಾರ, ಹೋಮ್ ಮಿನಿಸ್ಟರ್ ಆಗಿದ್ದದ್ದು ಬಸವರಾಜ ಬೊಮ್ಮಾಯಿ. ಇಂದು ಸುಹಾಸ್ನನ್ನ ಮಹಾತ್ಮ ಎಂದು ಬಿಂಬಿಸ್ತಾ ಇರುವ bjp ಯವರು ಆಗ ಯಾಕೆ ರೌಡಿ ಪಟ್ಟಿಗೆ ಸೇರಿಸಿದ್ರು ಎಂದು ದಿನೇಶ್ ಗುಂಡೂರಾವ್ ಪ್ರಶ್ನೆ ಮಾಡಿದ್ದಾರೆ.
ವಕ್ಫ್ ಕಾಯ್ದೆಯ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸುವುದಾಗಿ ಸೂಫಿ ಇಸ್ಲಾಮಿಕ್ ಬೋರ್ಡ್ನ ರಾಷ್ಟ್ರೀಯ ಅಧ್ಯಕ್ಷ ಮನ್ಸೂರ್ ಖಾನ್ ಹೇಳಿದ್ದಾರೆ. ವಕ್ಫ್ ಕಾಯ್ದೆಗೆ ಸಂಬಂಧಿಸಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಮತ್ತು ಜಮಿಯತೆ ಉಲಮಾಯೆ ಹಿಂದ್ ನಾಗರಿಕರನ್ನು ತಪ್ಪು ದಾರಿಗೆ ಎಳೆಯುತ್ತಿದೆ ಎಂದವರು ಆರೋಪಿಸಿದ್ದಾರೆ.
ಈ ಕಾಯ್ದೆಯನ್ನ ಬಲವಾಗಿ ಬೆಂಬಲಿಸಿದ ಖಾನ್ ಅವರು, ಈ ಹಿಂದಿನ ನಿಯಮಗಳು ದುರುಪಯೋಗಕ್ಕೆ ಒಳಗಾಗಿತ್ತು ಮತ್ತು ನಿರ್ದಿಷ್ಟ ಸಂಘಟನೆಗಳು ಅದನ್ನು ದುರುಪಯೋಗ ಮಾಡಿತು, ಆದ್ದರಿಂದ ಇದನ್ನು ನಾವು ಬೆಂಬಲಿಸ್ತೀವಿ ಎಂದು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ ಅವರು ಹೇಳಿದ್ದಾರೆ. ಯಾರು ಭೂಮಿಯನ್ನ ಅತಿಕ್ರಮಿಸಿದ್ದಾರೋ ಅವರೇ ಮುಸ್ಲಿಮರನ್ನ ಪ್ರತಿಭಟನೆಗೆ ಇಳಿಸಿದ್ದಾರೆ. ಪರ್ಸನಲ್ ಲಾ ಬೋರ್ಡ್ ಮುಸ್ಲಿಮರನ್ನ ದಾರಿ ತಪ್ಪಿಸುತ್ತಿದೆ ಎಂದು ಅವರು ಹೇಳಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಭಾರತೀಯ ಸೂಫಿ ಸಂತ ಸಂಘಟನೆಯ ಅಧ್ಯಕ್ಷ ಗುಜರಾತ್ನ ಖಾಲಿದ್ ಹುಸೇನ್ ನಖ್ವಿ ಹಾಜರಿದ್ದರು.
ಮುಸ್ಲಿಮರ ವಿರುದ್ಧ ದ್ವೇಷ ಸಾಧಿಸಬೇಡಿ, ನಮಗೆ ಶಾಂತಿ ಅಗತ್ಯ ಇದೆ ಎಂದು ಹೇಳಿದ ಕಾಶ್ಮೀರದಲ್ಲಿ ಹತ್ಯೆಗೀಡಾದ ನೌಕಾಪಡೆಯ ಅಧಿಕಾರಿಯ ಪತ್ನಿ ಹಿಮಾಂಶಿ ನರ್ವಾಲ್ ಅವರ ಪರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಕ್ಕಾಗಿ ಉತ್ತರ ಪ್ರದೇಶದ ಸರ್ಕಾರಿ ಮುಸ್ಲಿಂ ಶಿಕ್ಷಕಿಯನ್ನು ಅಮಾನತುಗೊಳಿಸಲಾಗಿದೆ. ಹಿಮಾಂಶಿ ನರ್ವಾಲ್ ಅವರ ಹೇಳಿಕೆಯ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ದ್ವೇಷ ಪ್ರಚಾರಗಳು ನಡೆಯುತ್ತಿದ್ದ ಸಂದರ್ಭದಲ್ಲಿ ಈ ಶಿಕ್ಷಕಿ ಆಕೆಯ ಪರವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದರು.
ಪ್ರೈಮರಿ ಶಾಲೆಯಲ್ಲಿ ಅಸಿಸ್ಟೆಂಟ್ ಟೀಚರ್ ಆಗಿದ್ದ ಸೆಬಾ ಅಪ್ರೋಜಾ ಇವರನ್ನ ಫೇಸ್ಬುಕ್ಕಲ್ಲಿ ಆಕ್ಷೇಪಾರ್ಹ ಅಭಿಪ್ರಾಯ ವ್ಯಕ್ತಪಡಿಸಿದ್ದಕ್ಕಾಗಿ ಅಮಾನತು ಮಾಡಲಾಗಿದೆ.
ಹಿಮಾಂಶಿ ಇವರ ಅಭಿಪ್ರಾಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನಿಂದನೆಯ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದನ್ನು ಅನುಸರಿಸಿ ಈ ಜೆಬಾ ಅದಕ್ಕೆ ಪ್ರತಿಕ್ರಿಯೆ ನೀಡಿದ್ರು. ಮಾತ್ರವಲ್ಲ, ನಿಂದನೆಯ ಮತ್ತು ಟೀಕೆಯ ಅಭಿಪ್ರಾಯಗಳಿಗೆ ಉತ್ತರ ಕೂಡ ನೀಡಿದರು. ಇದೀಗ ಆ ಉತ್ತರವನ್ನೇ ಆಕ್ಷೇಪಾರ್ಹ ಎಂದು ಪರಿಗಣಿಸಿ ಇವರನ್ನು ಅಮಾನತು ಮಾಡಲಾಗಿದೆ.
ಜೈ ಶ್ರೀರಾಮ್ ಎಂದು ಕೂಗುವಂತೆ ಒತ್ತಾಯಿಸಿ ಮುಸ್ಲಿಂ ಯುವಕರ ಮೇಲೆ ದೌರ್ಜನ್ಯ ನಡೆಸಿದವರನ್ನು ಪಶ್ಚಿಮ ಬಂಗಾಳದ ಪೊಲೀಸರು ಬಂಧಿಸಿದ್ದಾರೆ. ಬೀದಿ ಬದಿ ವ್ಯಾಪಾರಿ ಮತ್ತು ಆಟೋ ರಿಕ್ಷಾ ಚಾಲಕನನ್ನು ಈ ಆರೋಪಿಗಳು ಜೈ ಶ್ರೀರಾಮ್ ಎಂದು ಕೂಗುವಂತೆ ಒತ್ತಾಯಿಸಿ ಹಲ್ಲೆ ನಡೆಸಿದ್ದರು.
ಇವರಿಬ್ಬರನ್ನ ಬೆತ್ತದಿಂದ ಥಳಿಸ್ತಾ ಇರುವ video ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಹನುಮಾನ್ ಚಾಲೀಸಾ ಪಠಿಸುವುದಕ್ಕೆ ಒತ್ತಾಯಿಸ್ತಾ ಇರುವುದು ಕೂಡ ಈ ವಿಡಿಯೋದಲ್ಲಿದೆ. ನನಗೆ ಗೊತ್ತಿಲ್ಲ ಎಂದು ಬೀದಿ ಬದಿ ವ್ಯಾಪಾರಿ ಹೇಳಿದಾಗ ಅಮಿತ್ ದತ್ತ ಎಂಬ ಆರೋಪಿ ಥಳಿಸುವುದಲ್ಲದೆ ಇಸ್ಲಾಂ ಮತ್ತು ಮುಸ್ಲಿಮರನ್ನ ನಿಂದಿಸುವುದು ಕೂಡ ನಡೆಯುತ್ತದೆ. ನೀವಿಲ್ಲಿ ಜೀವಿಸಬಾರದು, ಪಾಕಿಸ್ತಾನಕ್ಕೆ ಹೋಗಬೇಕು ಎಂದು ಆತ ಹೇಳ್ತಾ ಇರುವುದು ಈ ವಿಡಿಯೋದಲ್ಲಿದೆ. ಆಟೋ ರಿಕ್ಷಾ ಚಾಲಕನ ಬಳಿಗೆ ಹೋದ ಈತ ಜೈ ಶ್ರೀರಾಮ್ ಎಂದು ಕೂಗುವಂತೆ ಒತ್ತಾಯಿಸ್ತಾನೆ ಮತ್ತು ಬೆತ್ತದಿಂದ ಥಳಿಸುವುದಾಗಿ ಬೆದರಿಸ್ತಾನೆ. ಈತನ ಈ ಕೃತ್ಯದ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ.
ಪ್ಯಾಲೆಸ್ತೀನ್ನ ಕವಿ ಮಿಸ್ ಅಬ್ ಅಬುತಾಹ ಅವರು ಈ ಬಾರಿಯ ಪ್ರತಿಷ್ಠಿತ ಪುಲಿಟ್ಜರ್ ಪುರಸ್ಕಾರಕ್ಕೆ ಆಯ್ಕೆಯಾಗಿದ್ದಾರೆ. ಬ್ರಿಟನ್ನಲ್ಲಿ ವಾಸಿಸುತ್ತಿರುವ ಇವರನ್ನು ಗಡಿಪಾರು ಮಾಡಬೇಕು ಎಂದು ಇಸ್ರೇಲ್ನ ಪರ ಗುಂಪುಗಳು ಸರ್ಕಾರದ ಮೇಲೆ ತೀವ್ರ ಒತ್ತಡವನ್ನು ಹಾಕಿದ್ದುವು. ಗಾಜಾದ ಜನರು ಎದುರಿಸುತ್ತಿರುವ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳ ಸುತ್ತ ಅವರು ನ್ಯೂಯಾರ್ಕ್ ಪತ್ರಿಕೆಯಲ್ಲಿ ಅತ್ಯಂತ ಶಕ್ತಿಯುತ ಬರಹವನ್ನು ಬರೆದಿದ್ದರು. ಈ ಹಿನ್ನೆಲೆಯಲ್ಲಿ ಅವರಿಗೆ ಈ ಪುರಸ್ಕಾರ ಲಭಿಸಿದೆ.
ಗಾಜಾದಲ್ಲಿ ಬದುಕು ಎಷ್ಟು ದುರ್ಭರ ಎಂಬುದನ್ನು ಕಳೆದ ಸೆಪ್ಟೆಂಬರ್ನಲ್ಲಿ ಇವರು ಬರೆದ the pain of travelling while Palestinian ಎಂಬ ಬರಹ ಜಗತ್ತಿನ ಮುಂದಿಟ್ಟಿತ್ತು. ಹಾಗೆ the Gaza we leave behind ಎಂಬ ಬರಹ ಮತ್ತು ರೀಕ್ವೈಮ್ ಎ ರೆಫ್ಯೂಜಿ ಕ್ಯಾಂಪ್ ಎಂಬ ಬರಹ ಕೂಡ ಭಾರೀ ಗಮನವನ್ನು ಸೆಳೆದಿತ್ತು. ಇವರು ಈ ಪುರಸ್ಕಾರವನ್ನು ತನ್ನ ಕುಟುಂಬ, ಗೆಳೆಯರು, ಶಿಕ್ಷಕರು ಮತ್ತು ಗಾಜಾದ ವಿದ್ಯಾರ್ಥಿಗಳಿಗೆ ಅರ್ಪಿಸಿದ್ದಾರೆ. ತನ್ನ ಕುಟುಂಬದ ಮೂವತ್ತೊಂದು ಮಂದಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಇಸ್ರೇಲ್ ನಡೆಸಿದ ವೈಮಾನಿಕ ದಾಳಿಯಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಗಾಜಾದ ನಿರಾಶ್ರಿತ ಶಿಬಿರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಇವರು ಹುಟ್ಟಿದ್ದು. ತನ್ನ ಹದಿನಾರನೇ ವಯಸ್ಸಿನಲ್ಲಿ ಇಸ್ರೇಲ್ನ ವೈಮಾನಿಕ ದಾಳಿಯಲ್ಲಿ ಗಾಯಗೊಂಡಿದ್ದರು. ಈ ದಾಳಿಯಲ್ಲಿ ಆರು ಮಂದಿ ಮೃತಪಟ್ಟಿದ್ದರು. ಇವರು ಪವಾಡ ಸದೃಶವಾಗಿ ಬದುಕುಳಿದಿದ್ದರು. ಎರಡು ಸಾವಿರದ ಹದಿನೇಳರಲ್ಲಿ ಇವರು ಗಾಜಾದಲ್ಲಿ ಎಡ್ವರ್ಡ್ ಜಾಹಿದ್ ಲೈಬ್ರರಿಯನ್ನು ಸ್ಥಾಪನೆ ಮಾಡಿದರು. ಗಾಜಾದಲ್ಲಿ ಇದು ಮೊಟ್ಟ ಮೊದಲ ಇಂಗ್ಲಿಷ್ ಲೈಬ್ರರಿ ಆಗಿತ್ತು. ಇಸ್ರೇಲ್ ಇದೀಗ ಅದನ್ನು ಬಾಂಬು ಹಾಕಿ ನಾಶ ಮಾಡಿದೆ. ಇವರು ಮತ್ತು ಇವರ ಕುಟುಂಬ ನಿರಾಶ್ರಿತ ಶಿಬಿರಕ್ಕೆ ವಲಸೆ ಹೋದ ವಾರದ ಬಳಿಕ ಇಸ್ರೇಲ್ ಇವರ ಮನೆಯನ್ನ ಬಾಂಬ್ ಹಾಕಿ ನಾಶಪಡಿಸಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಸೇನೆ ಇವರು ಮತ್ತು ಇವರ ಕುಟುಂಬವನ್ನು ವಶದಲ್ಲಿಟ್ಟುಕೊಂಡಿತ್ತು ಮತ್ತು ಆ ಬಳಿಕ ಈಜಿಪ್ಟಿಗೆ ಹೋಗಲು ಅನುಮತಿ ನೀಡಿತು. ಆ ಬಳಿಕ ಇವರು ಅಮೆರಿಕಕ್ಕೆ ಪ್ರಯಾಣ ಮಾಡಿದರು.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೆತ್ಲೆಹೇಮಿಗೆ ಭೇಟಿ ನೀಡಿದ್ದಾಗ ಪೋಪ್ ಫ್ರಾನ್ಸಿಸ್ ಅವರು ಬಳಸಿದ್ದ ಕಾರನ್ನು ಇದೀಗ ಗಾಜಾದ ಮಕ್ಕಳ ಚಿಕಿತ್ಸೆಗಾಗಿ ಮೊಬೈಲ್ ಕ್ಲಿನಿಕ್ ಆಗಿ ಬಳಸಲು ಸ್ವೀಡನ್ ನಿರ್ಧರಿಸಿದೆ ಎಂದು ಮಿಡಲ್ ಈಸ್ಟ್ ಮಾನಿಟರ್ ಪತ್ರಿಕೆ ವರದಿ ಮಾಡಿದೆ. ಪೋಪ್ ಫ್ರಾನ್ಸಿಸ್ ಅವರು ಇತ್ತೀಚೆಗಷ್ಟೇ ನಿಧನರಾಗಿದ್ದರು ಮತ್ತು ಈ ಕಾರನ್ನು ಗಾಜಾದ ಮಕ್ಕಳ ಚಿಕಿತ್ಸೆಗಾಗಿ ಮೊಬೈಲ್ ಕ್ಲಿನಿಕ್ ಆಗಿ ಬಳಸುವುದು ಅವರ ಉದ್ದೇಶವಾಗಿತ್ತು ಎಂದು ತಿಳಿಸಲಾಗಿದೆ.
ಜೆರುಸಲೆಂನ ಆಂಟೋನ್ ಸಫರ್ ಮತ್ತು ಸ್ವೀಡನ್ನಿನ ಪೀಟರ್ ಬ್ರೂನೆ ಇವರ ಸಹಯೋಗದಲ್ಲಿ ಈ ಮೊಬೈಲ್ ಕ್ಲಿನಿಕ್ ಆರಂಭ ಆಗಲಿದೆ. ಪೋಪ್ ಅವರ ಸಾವಿಗಿಂತ ಮೊದಲೇ ಈ ಯೋಜನೆಗೆ ಅನುಮತಿಯನ್ನು ನೀಡಿದ್ದರು. ಇದು ಕೇವಲ ಒಂದು ವಾಹನ ಅಲ್ಲ, ಗಾಜಾದ ಮಕ್ಕಳನ್ನ ಮರೆಯದಿರಿ ಎಂದು ಜಗತ್ತಿಗೆ ಸಾರುವ ಸಂದೇಶವೂ ಹೌದು ಎಂದು ಪೀಟರ್ ಬ್ರೂನೆ ಹೇಳಿದ್ದಾರೆ. ತನ್ನ ಹನ್ನೆರಡು ವರ್ಷಗಳ ಅಧಿಕಾರದ ಅವಧಿಯುದ್ದಕ್ಕೂ ಪೋಪ್ ಅವರು ಫೆಲೆಸ್ತೀನಿಯರ ಹಕ್ಕುಗಳ ಪರ ಪದೇ ಪದೇ ಧ್ವನಿ ಎತ್ತಿದ್ರು. ಫೆಲೆಸ್ತೀನಿಯರಿಗೆ ಅಂತಾರಾಷ್ಟ್ರೀಯ ನೆರವು ಲಭ್ಯವಾಗುವಂತೆ ನೋಡಿಕೊಂಡಿದ್ದರು.
ನೂರ ಇಪ್ಪತ್ತಕ್ಕಿಂತಲೂ ಅಧಿಕ ರಾಷ್ಟ್ರಗಳನ್ನು ಸುತ್ತಿರುವ ಅಮೆರಿಕದ ಟ್ರಾವೆಲ್ ವ್ಲಾಗರ್ ಮಡೋಕ್ ಅವರು ಹಂಚಿಕೊಂಡಿರುವ video ಭಾರೀ ಚರ್ಚೆಯಲ್ಲಿದೆ. ಅವರು ಸಾಮಾನ್ಯವಾಗಿ ತಮ್ಮ ಯಾತ್ರೆಯ ಅನುಭವಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುತ್ತಿರುತ್ತಾರೆ. ದಿನಗಳ ಹಿಂದೆ ಉತ್ತರ ಪ್ರದೇಶದ ವಾರಣಾಸಿಯಿಂದ ನ್ಯೂ ಜೈಪಾಲ್ಗುಡಿಗೆ ಅವರು ರೈಲಿನಲ್ಲಿ ನಡೆಸಿದ ಹದಿನೈದು ಗಂಟೆಗಳ ಯಾತ್ರೆಯ ಅನುಭವವನ್ನು ಹಂಚಿಕೊಂಡಿದ್ದು, ಟ್ರೈನಿನ ಶುಚಿತ್ವರಹಿತ ಸ್ಥಿತಿಯಿಂದಾಗಿ ಶ್ವಾಸಕೋಶಕ್ಕೆ ತೊಂದರೆಯಾಗಿದ್ದು ಚಿಕಿತ್ಸೆಯಲ್ಲಿದ್ದೇನೆ ಎಂದು video ಹಂಚಿಕೊಂಡಿದ್ದಾರೆ.
ಸದ್ಯ ಇವರು ಭೂತಾನ್ನಲ್ಲಿದ್ದಾರೆ. ಅಲ್ಲಿನ ಆಸ್ಪತ್ರೆಯಿಂದಲೇ video ಮಾಡಿ ತನ್ನ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಆರು ವರ್ಷಗಳ ತನ್ನ ಪ್ರವಾಸದಲ್ಲಿ ಅತ್ಯಂತ ಶುಚಿತ್ವರಹಿತ ಕೆಟ್ಟ ಅನುಭವ ಭಾರತದ ರೈಲಿನಲ್ಲಿ ತನಗಾಗಿದೆ ಎಂದವರು ಹೇಳಿಕೊಂಡಿದ್ದಾರೆ. ಇವರು ಎಸಿ ಕೋಚ್ನಲ್ಲಿ ಪ್ರಯಾಣಿಸಿದ್ದರು. ತನ್ನ ಅನುಭವಗಳ ಜೊತೆ ರೈಲು ಬೋಗಿಯ ಒಳಗಿನ ಗಲೀಜು ಚಿತ್ರವನ್ನು ಇವರು ಶೇರ್ ಮಾಡಿದ್ದಾರೆ.
ಒಂದು ಬಿಲಿಯನ್ ಅಮೆರಿಕನ್ ಡಾಲರ್ ಖರ್ಚು ಮಾಡಿ ದುಬೈನಲ್ಲಿ ಟ್ರಂಪ್ ಟವರ್ ನಿರ್ಮಿಸಲು ದುಬೈ ಸಜ್ಜಾಗಿದೆ. ಇದಕ್ಕಾಗಿ ರಿಯಲ್ ಎಸ್ಟೇಟ್ ಕಂಪನಿಯಾದ ದಾರ್ ಗ್ಲೋಬಲ್ನ ಜೊತೆ ಮಾತುಕತೆ ನಡೆಸಲಾಗಿದೆ. ಈ ಟವರ್ ಸಾವಿರದ ನೂರ ಐವತ್ತು ಅಡಿ ಎತ್ತರ ಇರಲಿದ್ದು ಎಂಬತ್ತು ಅಂತಸ್ತುಗಳಿರುತ್ತದೆ.
ಬುರ್ಜ್ ಖಲೀಫಾ ಮತ್ತು ಅರೇಬಿಯನ್ ಸಮುದ್ರವನ್ನು ಕಾಣಬಹುದಾದ ರೀತಿಯಲ್ಲಿ ಈ ಟ್ರಂಪ್ ಟವರನ್ನು ನಿರ್ಮಿಸಲಾಗುವುದು. ಈ ಟವರ್ನ ತುತ್ತತುದಿಯಲ್ಲಿ ಜಗತ್ತಿನಲ್ಲಿಯೇ ಅತ್ಯಂತ ಎತ್ತರದ ಔಟ್ಡೋರ್ ಈಜುಕೊಳವನ್ನು ನಿರ್ಮಿಸಲಾಗುವುದು. ದುಬೈನ ಅತ್ಯಂತ ಜನನಿಬಿಡ ಪ್ರದೇಶವಾದ ಡೌನ್ಟೌನ್ನಲ್ಲಿ ಈ ಟವರ್ ನಿರ್ಮಿಸಲಾಗುವುದು. ಈ ಟವರ್ನಲ್ಲಿ ನಿರ್ಮಿಸಲಾಗುವ ಎರಡು ಕೋಣೆಗಳುಳ್ಳ ಅಪಾರ್ಟ್ಮೆಂಟ್ಗೆ ಒಂದು ದಶಲಕ್ಷ ಅಮೆರಿಕನ್ ಡಾಲರ್ ಬೆಲೆ ನಿಗದಿಪಡಿಸಲಾಗಿದೆ. ಅಂದರೆ ಸುಮಾರು ಎಂಟೂವರೆ ಕೋಟಿ ರೂಪಾಯಿ. ತನ್ನ ವ್ಯಾಪಾರವನ್ನು ಪಶ್ಚಿಮಕ್ಕೂ ವಿಸ್ತರಿಸುವ ಉದ್ದೇಶದ ಭಾಗವಾಗಿ ಟ್ರಂಪ್ ಆರ್ಗನೈಸೇಷನ್ ದುಬೈನಲ್ಲಿ ಈ ಅದ್ದೂರಿ ಟವರನ್ನು ನಿರ್ಮಾಣ ಮಾಡ್ತಾ ಇದೆ ಎಂದು ವರದಿಯಾಗಿದೆ. ಈ ತಿಂಗಳ ಕೊನೆಯಲ್ಲಿ ಯುಎಇ ಸಹಿತ ಅರಬ್ ರಾಷ್ಟ್ರಗಳಿಗೆ ಟ್ರಂಪ್ ಭೇಟಿ ನೀಡಲಿದ್ದಾರೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga News ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.